ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಸರಿಸಾಟಿ ಇಲ್ಲದ ನಾಮವಾಗಿರುವಂತಹ ನಜರೇತನ ಯೇಸು ಕ್ರಿಸ್ತನ ಅಧಿಕಾರವುಳ್ಳ ಜೀವವುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ, ಅಂದರೆ ಈ ವಿಡಿಯೋನ ಲಕ್ಷ್ಯವಿಟ್ಟು ಗಮನಿಸ್ತಿರುವಂಥ ನಿಮ್ಮೆಲ್ಲರನ್ನ ಸ್ವಾಗತ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ದಿವಸ ಒಂದು ವಿಷಯದ ಕುರಿತಾಗಿ ನಾವು ಧ್ಯಾನಿಸಿಕೊಳ್ಳುವಂಥವರಾಗಿರೋಣ. ಮೊದಲನೇದಾಗಿ ನಾವು ಈ ದಿವಸ ಧ್ಯಾನಿಸ್ಲಿಕ್ಕೋಸ್ಕರ ಹೋಗ್ತಾ ಇರುವಂತಹ ಒಂದು ವಿಷಯ ಆಗಿದೆ ದೀಕ್ಷಾ ಸ್ನಾನ. ದೀಕ್ಷಾ ಸ್ನಾನ ಅನ್ನುವಂಥದ್ದು ಮುಖ್ಯ ಅಲ್ಲ, ಆದರೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತೆಗೆದುಕೊಳ್ಳುವಂತಹ ದೀಕ್ಷಾ ಸ್ನಾನ ಮುಖ್ಯ. ಮತ್ತೊಂದು ಬಾರಿ ಗಮನಿಸ್ರಿ, ದೀಕ್ಷಾ ಸ್ನಾನ ಅನ್ನುವಂಥದ್ದು ಮುಖ್ಯ ಅಲ್ಲ, ಬದಲಾಗಿ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತೆಗೆದುಕೊಳ್ಳುವಂತಹ ದೀಕ್ಷಾ ಸ್ನಾನ ಮುಖ್ಯ. ವಿಶೇಷವಾಗಿ ನೀವು ಗಮನಿಸಬೇಕು, ಅನೇಕ ಜನರು ದೀಕ್ಷಾ ಸ್ನಾನ ತೆಗೆದುಕೊಳ್ಳುವಾಗ ಹೆಸರಿನ ಬಳಕೆ ಅಲ್ಲಿ ಅಗತ್ಯ ಇಲ್ಲ, ಸಮಸ್ಯೆ ಇಲ್ಲ ಎಂಬುದಾಗಿ ಹೇಳುವಂಥವ್ರು ಅನೇಕರಿದ್ದಾರೆ. ಆದರೆ ಕರ್ತನಾದ ಯೇಸು ಕ್ರಿಸ್ತನ ಸ್ಪಷ್ಟವಾಗಿ ಹೇಳ್ತಾರೆ, ಮತ್ತಾಯ ಬರೆದಂಥ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಆದುದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನ ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ ಮಗನ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ ಅಂತ ಹೇಳ್ತಿರುವಂಥದ್ದನ್ನು ನಾವೇನ್ ಮಾಡ್ತೀವಿ, ಗಮನಿಸಿಕೊಳ್ತೇವೆ. ಅಲ್ಲಿ ತಂದೆಯ ಮಗನ ಪವಿತ್ರಾತ್ಮನ ಹೆಸರಿನಲ್ಲಿ ಎಂಬುದಾಗಿ ನಾವು ಗಮನಿಸಿಕೊಳ್ತೇವೆ. ಅಲ್ಲಿ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ ಅಂತ ಕರ್ತನಾದ ಯೇಸು ಕ್ರಿಸ್ತನು ಹೇಳಿದ್ರೆ, ಇಲ್ಲಿರುವಂಥವರು ತಂದೆಯ ಮಗನ ಪವಿತ್ರಾತ್ಮನ ಹೆಸರಿನಲ್ಲಿ ಅಂತ ಹೇಳಿ ಹೆಸರನ್ನ ಉಚ್ಚರಿಸದೆ ಕರ್ತನಾದ ಯೇಸು ಕ್ರಿಸ್ತನ ಹೇಳಿದ್ದನ್ನ ಅದಕ್ಕೆ ವ್ಯತಿರೇಕವಾಗಿ ಹೊಸದಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಉಪದೇಶವನ್ನ ಒಳತಂದರು. ಇದು ಯಾವಾಗ ಪ್ರಾರಂಭ ಆಗಿದ್ದು? ಎಡಿ ಮೂವತ್ತರ ಆಸ್ಪಾಸ್ನಲ್ಲಿ ಈ ಒಂದು ಈ ರೀತಿಯಾಗಿರುವಂಥ ದೀಕ್ಷಾ ಸ್ನಾನ ಇತ್ತ? ಹೆಸರನ್ನ ಉಚ್ಚರಿಸದಿರುವಂಥ ದೀಕ್ಷಾ ಸ್ನಾನ ಇಲ್ಲವೇ ಇಲ್ಲ. ಎಲ್ಲೂ ಸಹ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಅಂತ ಬರೆದಿರುವಂಥದ್ದನ್ನು ಬಿಟ್ಟು ಎಲ್ಲೂ ಸಹ ತಂದೆ ಮಗ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಅಂತ ಬರೀಲೇ ಇಲ್ಲ. ಕಾರಣ ಒಂದೇ ವಿಷಯ, ತಂದೆ ಮಗ ಪವಿತ್ರಾತ್ಮನ ಹೆಸರನ್ನ ಗೊತ್ತಿದ್ದಂತಹ ಆತನ ಶಿಷ್ಯರೇನ್ ಮಾಡ್ತಾರೆ, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಹೇಳೋ ಪ್ರಕಾರ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳ್ರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಅಂತ ಪವಿತ್ರಾತ್ಮನನ್ನು ಹೊಂದಿಕೊಂಡ ತದನಂತರವಾಗಿ ಅಲ್ಲಿ ಉಲ್ಲೇಖಿಸಿರುವಂಥದ್ದನ್ನು ನಾವು ಕಾಣ್ತೀವಿ. ಆದರೆ ಇವತ್ತಿನ ದಿವಸ ಎಷ್ಟೋ ಜನರು ಅದನ್ನು ಅಂಗೀಕಾರ ಮಾಡಲ್ಲ. ನೀವು ಅಂಗೀಕಾರ ಮಾಡಿ ಅಥವಾ ಬಿಡಿ, ಆದರೆ ಸತ್ಯವೇದ ಏನು ಹೇಳ್ತಾ ಇರುವಂಥದ್ದು ಅಂತ ಹೇಳೋದಾದ್ರೆ ಹೆಸರಿನಿಂದ, ಹೆಸರಿನಲ್ಲಿ ಆ ಹೆಸರಿಗೆ ಪ್ರಾಮುಖ್ಯತೆ ಇದೆ.
ಯಾಕೆ ಮತ್ತಾಯ ಬರೆದಂಥ ಸುವಾರ್ತೆ ಒಂದು ಇಪ್ಪತ್ತೊಂದರಲ್ಲಿ ಹೇಳ್ತಾ ಇರುವಂಥದ್ದು, ಆಕೆ ಒಬ್ಬ ಮಗನ ನಡೀತಾಳೆ, ಯೇಸು ಅಂತ ಹೆಸರಿಡಬೇಕು, ಯಾಕಂದ್ರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಆತನೇ ತನ್ನ ಜನರನ್ನ ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಇದು ಪಾಪ ಪರಿಹಾರದ ಒಂದು ಸೆಷನ್ ಆಗಿರುವಾಗ ನಾವು ಪರ್ಟಿಕ್ಯುಲರ್ ಆಗಿ ಕರ್ತನಾದ ಯೇಸು ಕ್ರಿಸ್ತನ ನಾಮವನ್ನ ಬಳಸಲೇಬೇಕು. ಇದು ಸತ್ಯವೇದದ ಆಧಾರದ ಮೇಲೆ ಇರುವಂಥದ್ದು. ಕಾರಣದಿಂದ ವಿಶೇಷವಾಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂಥವ್ರು ಗಮನಿಸಬೇಕಾಗಿರುವಂಥ ವಿಷಯ ಏನು ಅಂತ ಹೇಳೋದಾದರೆ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪಾಪ ಪರಿಹಾರ ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಆತನ ಹೆಸರಿನಲ್ಲಿ ಮಾತ್ರ ರಕ್ಷಣೆ ಅಂತ ಹೇಳ್ತಾ ಇರುವಂಥದ್ದು. ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿರುವಂತಹ ದೀಕ್ಷಾಸ್ನಾನ ಸತ್ವ ಇರುವಂತಹ ದೀಕ್ಷಾಸ್ನಾನ. ಹೆಸರಿನಲ್ಲಿ ಅಂತ ಹೇಳಿ ಹೆಸರನ್ನು ಉಚ್ಚರಿಸದೇ ಇರುವಂತಹ ದೀಕ್ಷಾಸ್ನಾನ ಸತ್ವವಿಲ್ಲದೆ ಇರುವಂತಹ ದೀಕ್ಷಾಸ್ನಾನ ಸತ್ಯವೇದದ ಆಧಾರದ ಮೇಲೆ. ಇದನ್ನು ಯಾರು ಒಪ್ಕೊಂಡ್ರು ಒಪ್ಕೊಳ್ಳದೆ ಹೋದ್ರು ಇದು ಸತ್ಯ ಸತ್ಯ. ಆ ಕಾರಣದಿಂದ ಇದನ್ನು ಗಮನಿಸಿಕೊಳ್ಳ್ರಿ. ದೇವರು ನಿಮ್ಮನ್ನ ಆಶೀರ್ವದಿಸ್ರಿ. ಮತ್ತೊಂದು ಆ ವಿಶೇಷವಾಗಿರುವಂತಹ ವಿಷಯದೊಟ್ಟಿಗೆ ನಾವು ಇದನ್ನ ಚರ್ಚಿಸಿಕೊಳ್ಳುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.